ಮೊನ್ನೆ ಇಲಾಖೆ ಹೆಸರು ಬೇಡಿ, ಕೇಂದ್ರ ಸರ್ಕಾರದ ಪಾಲು ದುಡ್ಡು ಬಂದಿದೆ, ಅದಕ್ಕೆ ಮ್ಯಾಚಿಂಗ್ ಗ್ರಾಂಟ್ ರಾಜ್ಯ ಸರ್ಕಾರ ಕೊಡಬೇಕಲ್ಲ. ಇವತ್ತವರೆಗೆ ಮ್ಯಾಚಿಂಗ್ ಗ್ರಾಂಟ್ ಕೊಡದೆ ದುಡ್ಡಿಲ್ಲದೆ ಆ ದುಡ್ಡು ಹಂಗೆ ಬಿದ್ದಿದೆ. ಇದು ಈ ಸರ್ಕಾರದ ಯೋಗ್ಯತೆ. ನಮಗೆ ಶಕ್ತಿ ಇದೆಯೋ ಇಲ್ವೋ, ಧೈರ್ಯ ಇದೆಯೋ ಇಲ್ವೋ, ಅವ್ರ ನಾವು ಪ್ರದರ್ಶನ ಮಾಡ್ಬೇಕಾ? ತಾಕತ್ತು ದಮನ. ಮೊದಲು ನೀವು ಸರಿಯಾಗ್ರಪ್ಪ ಅಂತ ಅದಕ್ಕೆ ಹೇಳ್ತಿರೋದು ನಾನು. ಕೇಂದ್ರ ಸರ್ಕಾರ ಕೊಡೋ ದುಡ್ಡನ್ನ ಬೇರೆ ಕಡೆ ಡೈವರ್ಟ್ ಮಾಡ್ಕೊಳ್ಳೋದು, ಇಲ್ಲ ಮಾಡೋ ಶಕ್ತಿ ಇಲ್ಲದೆ ಮ್ಯಾಚಿಂಗ್ ಗ್ರಾಂಟ್ ಕೊಡೋಕ್ಕಾಗದೆ ಆ ಕೆಲಸಗಳನ್ನೇ ನಿಲ್ಲಿಸೋದು, ಈ ಕೆಲಸ ಮಾಡ್ಕೊಂಡು ಹೋಯ್ತಾವ್ರೆ. ಉದಾಹರಣೆ ಕೊಡಬಲ್ಲೆ ಏನೇನಾಗಿದೆ ಅಂತ. ಸಚಿವ, ನಮಗೇನು ಇವರೆಲ್ಲ ಅವಶ್ಯಕತೆ ಇಲ್ಲ, ಹೋಗೋರು ಹೋಗ್ಬೋದು ಅಂತ ಹೇಳಿ. ಏನು ಫ್ಲಡ್ ಬಂದಾಗ ಬರ್ತಾವ್ರಂತಲ್ಲ ನೀವು ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ. ನೀವು ನೋಡಿದ್ರೆ ಈಗ ಹೇಳ್ತೀರಿ,
ಸರ್, ಇದು
ಅವ್ರು ನೋಡಿದ್ರೆ ಫ್ಲಡ್ ಬಂದಂಗೆ ಬರ್ತಾ ಇದೆ ದುಡ್ಡು ಇನ್ವೆಸ್ಟರ್ಸ್ದು.
ನವೆಂಬರ್ ಕ್ರಾಂತಿ ಬಗ್ಗೆ ಏನಾದ್ರು ಮಾಹಿತಿ ಇದೆಯಾ?
ನನಗಿಲ್ಲ ಸದ್ಯ. ನಮ್ಮ ಕ್ರಾಂತಿ ಭ್ರಾಂತಿ ಎಲ್ಲ ನಾವು ಸರಿ ಮಾಡ್ಕೊಂಡ್ರೆ ಸಾಕಾಗಿದೆ. ನಾವು ಅವ್ರ ಕ್ರಾಂತಿ ಕಟ್ಕೊಂಡು ಏನ್ ಮಾಡ್ತಾರೆ?
ಜಾತಿ ಗಣತಿಗೆ ನೀವು ಕೂಡ ಸಭೆ ಆಯ್ತು ಸರ್, ಅದೇನಾದ್ರು
ಅದು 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 ಸಿದ್ದರಾಮಯ್ಯನವ್ರ ಗಣತಿ, ನಿಜವಾದ ಜಾತಿ ಗಣತಿ.
ಮುಖ್ಯಮಂತ್ರಿಗಳು ಬರ್ತೀವಿ ಅಂದ್ರು ಬಂದ್ರೆ.
ನಿಜವಾದ ನನಗೆ ಅವ್ರನ್ನ ಕೇಳಬೇಕು, ಅದು ನಿಜವಾದ ಜಾತಿ ಗಣತಿ ಅಲ್ಲ, ಸಿದ್ದರಾಮಯ್ಯನವ್ರ ಜಾತಿ ಗಣತಿ ಅಂತ.
ಎಷ್ಟು ಮನೆಗೆ ಮನೆ ಸರ್, ಶಾಸಕರಲ್ಲಿ
ಹಾ, ಇವತ್ತು ಒಂದು ಸುಮ್ಮನೆ ಕ್ಲೋಸ್ ಡೋರ್ ಮೀಟಿಂಗ್ ಇಟ್ಕೊಂಡಿದ್ದೀವಿ.
ಅರಸೀಕೆರೆ ಅಟ್ರಾಸಿಟಿ ಕೇಸ್ಗಳು ಮಾಡ್ತಾ ಇದ್ದಾರೆ.
ಅರಸೀಕೆರೆ ಒಂದೇ ಅಲ್ಲಣ್ಣ, ಇಡೀ ರಾಜ್ಯದಲ್ಲಿ ಅಟ್ರಾಸಿಟಿ ಕೇಸ್. ನಿನ್ನೆ ರಾತ್ರಿ ಸಹ ಒಂದು ಪಾವಗಡದ ಒಂದು ಅಟ್ರಾಸಿಟಿ ಕೇಸ್ ಇಟ್ಕೊಂಡು ಪಾಪ ಜನ ಎದ್ರಕೊಂಡು ಓಡ ಬಂದ್ರು ಎಲ್ಲರೂ.
ಹೇಳ್ತಾನೆ ಅಟ್ರಾಸಿಟಿ.
ಅದೇನು ಮಾಡೋಕ್ಕಾಗಲ್ಲ, ಇನ್ನೊಂದು 2 ವರ್ಷ ನಾವು ಕಾಯಲೇಬೇಕು. Thank you brother, thank you. Swaroop ಅವರು ಮಾತನಾಡವತ್ತು ಮೊನ್ನೆ ಇತ್ತೀಚೆಗೆ ಮೊಸಳೆ ಹೊಸಳ್ಳಿ ಘಟನೆ, ದುರ್ಘಟನೆ, ನಾನು ಸ್ವರೂಪ್ ಅವ್ರಿಗೂ ಮಾತಾಡಿ ಅವತ್ತು ರಾತ್ರಿನೇ ನಿಖಿಲ್ ಕುಮಾರಸ್ವಾಮಿ ಅವರಿಗೆ, ನಾನು ಆಸ್ಪತ್ರೆಯಲ್ಲಿದ್ದೆ, ತಕ್ಷಣ ಹೋಗಪ್ಪ ಅದು ಏನೇನಿದೆ ಪರಿಸ್ಥಿತಿ ನೋಡು ಅಂತ ಹೇಳಿ.
ಮೋಸ್ಟ್ಲಿ.
ಅವರು 12 ಗಂಟೆ ರಾತ್ರಿಗೆ ಅವರೇ ಬಂದರು. ಮಾರನೇ ದಿವಸ ದೇವೇಗೌಡರು ಬಂದು ಅವರೇ ಆಸ್ಪತ್ರೆಗೆಲ್ಲ ಭೇಟಿ ಮಾಡಿದ್ದೇನೆ. ಅದು ನಮ್ಮ ಧರ್ಮ, ನಾವು ಮಾಡಬೇಕಂತ ಸಂದರ್ಭದಲ್ಲಿ ನಮ್ಮ ಜವಾಬ್ದಾರಿ ನಿರ್ವಹಿಸಿದ್ದು. ಬಟ್ ಆ ಕುಟುಂಬಗಳಿಗೆ ಆ ಭಗವಂತ ಶಕ್ತಿ ಕೊಡಬೇಕು. ಯಾಕೆಂದರೆ ಕೆಲವು ಇಂಜಿನಿಯರಿಂಗ್ ಮಾಡ್ತಾ ಇದ್ದಂಥ ಮಕ್ಕಳು, ಇಂಜಿನಿಯರಿಂಗ್ ಫೈನಲ್ ಇಯರ್ ಮಾಡಿರ್ತಕ್ಕಂಥ ಮಕ್ಕಳೇ, ಆ ಕುಟುಂಬಗಳ ಪರಿಸ್ಥಿತಿ ಹಣದ ಮುಖಾಂತರ ನಾವು ಅವರಿಗೆ ಏನೋ ಒಂದು ಆರ್ಥಿಕ ನೆರವು ಕೊಟ್ಟು ಅಂತೇಳಿ ಆ ಕುಟುಂಬದ ನೋವನ್ನು ನಾವು ಸರಿಪಡಿಸೋಕ್ಕೆ ಸಾಧ್ಯ ಇಲ್ಲ. ಆದರೆ ಇಂಥ ಘಟನೆ ಆಗ್ಲಿಕ್ಕೆ ಅವಕಾಶ ಆಗದಂಗೆ ನೋಡ್ಕೋಬೇಕು ಅಷ್ಟೇ. ಹೇಳಿ ಬ್ರದರ್.
ಸರಿ, ಆಳಂದ ಕ್ಷೇತ್ರದಲ್ಲಿ ಮತಗಳ್ಳತನ ಅಂತೇಳಿ ರಾಹುಲ್ ಗಾಂಧಿ ಅವ್ರನ್ನ ಆರೋಪ SIT ದೊಡ್ಡ ಮಟ್ಟದ ದಾಳಿ ಮಾಡಿದ್ದಾರೆ. ಸುಮಾರು 100-150 ಜನ ಪೊಲೀಸರು ತಗೊಂಡೋಗಿ ಬಿಜೆಪಿ ಮಾಜಿ ಶಾಸಕರ ಮನೆ ಮೇಲೆ SIT ದಾಳಿ ಮಾಡಿ.
ಈಗ ನಾನು ಕೇಳೋ 136 ಸೀಟ್ ಇವ್ರು ಗೆದ್ರಲ್ಲ ಕಾಂಗ್ರೆಸ್ನವರು, ಚುನಾವಣಾ ಫಲಿತಾಂಶ ಬರೋದಕ್ಕಿಂತ ಮುಂಚೆನೆ ಈಗಿನ ಉಪಮುಖ್ಯಮಂತ್ರಿ ನಾವು 136 ಸೀಟ್ ಗೆಲ್ತಾ ಇದ್ದೀವಿ ಅಂತ ಹೇಳಿದ್ರಲ್ಲ, ಯಾವ ಕಳ್ತನ ಮಾಡಿ 136 ಸೀಟು ಅಂತ ಹೇಳಿದ್ರು ಅವರು? ತಪ್ಪು ಅವರಲ್ಲಿ ಇಟ್ಕೊಂಡವ್ರೆ. ಮೊದಲು ದರೋಡೆಕೋರರು ಅವರು, ಅವ್ರು ದರೋಡೆ ಮಾಡಿ ಇನ್ನೊಬ್ಬರ ಮೇಲೆ ಈಗ ಹಾಕಕ್ಕೆ ಹೊರಟವ್ರು ಅಷ್ಟೇ. ಇಲ್ಲಿ ಇದ್ರೆ 136 ಸೀಟ್ ಗೆಲ್ಲಬೇಕಾದ್ರೆ ಮತವಂಚನೆ ಮಾಡಿ ಗೆದ್ರು. ಆಳಂದಲ್ಲಿ ಗೆದ್ದಿರೋದು ಯಾರು ಈಗ ಕ್ಯಾಂಡಿಡೇಟು? ಕಾಂಗ್ರೆಸ್ನಲ್ಲಿ ಗೆದ್ದಿರೋದಲ್ಲಿ. ಹಾಗಿದ್ರೆ ಮತಗಳತನ ಮಾಡಿದರೆ BJP ಅಭ್ಯರ್ಥಿ, ಕಾಂಗ್ರೆಸ್ ಅಭ್ಯರ್ಥಿ ಎಲ್ಲಿಂದ ಗೆಲ್ಲರು? ಇದನ್ನೇ ನಾನು ಹೇಳಿದ್ದು, ಈ ಸರ್ಕಾರಕ್ಕೆ ಇವತ್ತು ಜನಗಳ ಕಷ್ಟ ಸುಖ ನೋಡೋದಕ್ಕೆ ಅವ್ರು ತಯಾರಿಲ್ಲ. ಇಂಥ ವಿಷಯಗಳಿಗೆ ಡೈವರ್ಟ್ ಮಾಡಿ ಇದನ್ನು ಬೃಹದೀಕರಿಸ್ಕೊಂಡು ಇವತ್ತು ಜನಗಳನ್ನು ಇವತ್ತು ಒಂದು ರೀತಿ ಅವ್ರ ಜೊತೆ ನಗುಪಾಟ್ಲನ್ನ ಆಟ ಆಡ್ತಾ ಇದ್ದಾರೆ.
ಚುನಾವಣೆಗೋಸ್ಕರ ಆಸ್ತಿ ಪರಿವರ್ತನೆ ಮಾಡ್ತಿದ್ದಾರೆ ಅಂತೇಳಿ ಆರೋಪ ಮಾಡಿದ್ದಾರೆ.
ನೀವೆಲ್ಲ ಯೋಚನೆ ಮಾಡಬೇಕು. ಅದ್ರ ಬಗ್ಗೆ ಸ್ಟೋರಿನ ತಾವು ಜನಗಳ ಮುಂದೆ ಇಡೋದು ಒಳ್ಳೆಯದು ನನ್ನ ಅಭಿಪ್ರಾಯ. ಯಾಕೆ ಅಂದರೆ ಇವತ್ತು ಇಡೀ ರಾಜ್ಯದಲ್ಲಿ ರೆವೆನ್ಯೂ ಸೈಟ್ಗಳನ್ನು ಕನ್ವರ್ಟ್ ಮಾಡ್ಕೊಂಡು ಸೈಟ್ ಮಾಡ್ತಕ್ಕಂಥ ಭೂಮಿ, ರೈತರ ಭೂಮಿನ ಇಡೀ ರಾಜ್ಯದಲ್ಲಿ ನೋಡ್ತಾ ಇದ್ದೀವಿ ಎಲ್ಲೋದ್ರು. ಎಲ್ಲೋ ಈಗ ಬರ್ಬೇಕಾದ್ರೆ ನಾನು ನೋಡಿದೆ, ಯಾರೋ HD Deve Gowda ಬಡಾವಣೆ ಅಂತ ಹೇಳಿ ಗೋಲ್ಡನ್ ಇದರಲ್ಲಿ ಹಾಕೊಂಡಿರೋದು ನೋಡಿದೆ ಬರ್ಬೇಕಾದ್ರೆ. ಇವತ್ತು ಇಡೀ ದೇಶದಲ್ಲೇ ನಡೀತಿದೆ. ನಾನು ಎ ಖಾತೆ ಬಿ ಖಾತೆದು ವಿತ್ ಡಾಕ್ಯುಮೆಂಟ್ರಿ ಎವಿಡೆನ್ಸ್ಗಳೇ ಬೆಂಗಳೂರಿನಲ್ಲಿ ಒಂದು ದೊಡ್ಡ ಕಾನ್ಫರೆನ್ಸ್ ಪ್ರೆಸ್ ಮೀಟ್ ಮಾಡಬೇಕು ಅಂತ ಇದ್ದೀನಿ. ಕಾರಣ, ಈಗ ಒಂದು ಉದಾಹರಣೆ, ಬೆಂಗಳೂರು ನಗರದಲ್ಲೇ ಯಾವುದೋ ಒಂದು ಏರಿಯಾದಲ್ಲಿ ಒಬ್ಬ ಬಿಲ್ಡರು 5 ಎಕರೆ ಭೂಮಿನ ರೈತನಿಂದ ತಗೊಂಡು ರೆವಿನ್ಯೂ ಸೈಟ್ ಕನ್ವರ್ಟ್ ಮಾಡಿ 30-40 ಸೈಟನ್ನ ಒಂದು 15,000 20,000ಕ್ಕೂ ಮಾರಾಟ ಮಾಡ್ತಾನೆ. ಇದು ಇರ್ತಕ್ಕಂಥ ಪರಿಸ್ಥಿತಿ ನಡ್ಕೊಂಬಂದಿರೋದು ಮೊದಲಿಂದ. ಆ 15-20 ಸಾವಿರಕ್ಕೆ ಅವನು ಕಾರ್ಪೊರೇಷನ್ನಿಂದ ನೀರಿನ ಕನೆಕ್ಷನ್ ತಗೊಂಡವನೇ, ಎಲೆಕ್ಟ್ರಿಸಿಟಿ ಕನೆಕ್ಷನ್ ತಗೊಂಡವನೇ, ರೆವಿನ್ಯೂ ಸೈಟ್ಗೆ ಕಾರ್ಪೊರೇಷನ್ಗೆ ಪ್ರತಿ ವರ್ಷ ದುಡ್ಡು ಕಟ್ಟವನೆ ಆ ಆಸ್ತಿಗೆ. ಈಗ ಅದೇನೋ ಎ ಖಾತೆ ಬಿ ಖಾತೆ ದೀಪಾವಳಿ ಉಡುಗೊರೆ ಕೊಡ್ತಾವ್ರಲ್ಲ ಈ ಸರ್ಕಾರದಲ್ಲಿ, ಬಿ ಖಾತೆಯಿಂದ ಎ ಖಾತೆ ಮಾಡ್ಕೊಳ್ಳಿ ಅಂತ ಹೇಳಿ. ಅದರಿಂದ ಇವನಿಗೆ ಏನು ಸಿಗ್ತದೆ? ಬಿ ಖಾತೆಯಿಂದ ಎ ಖಾತೆಗೆ ಹೋದಾಗ ಈಗ ಅವರಿಗೆ ದರೋಡೆ ಮಾಡೋಕೆ ಒಳ್ಳೆ ಅವಕಾಶ ಇದು. ಈ ಪೇಪರು ಪೆನ್ನು ಕೊಡಿ ಅಂತ ಅಂದರೆ, ಪೇಪರು ಪೆನ್ನು ಕೊಟ್ಟು 2.5 ವರ್ಷ ಆಯಿತು. ಪೇಪರು ಪೆನ್ನು ಕೊಟ್ಟು ಬರೀ ಸುಳ್ಳು ಹೇಳೋದು ಬಿಟ್ಟರೆ ಏನು ಹೇಳ್ತೀರಿ, ಹೇಳಿದಿರಿ? ಈಗ ಈ ರಾಜ್ಯದಲ್ಲಿ ಜನಗಳ ಕಷ್ಟಗಳ ಬಗ್ಗೆ ಚರ್ಚೆ ಇಲ್ಲ, ಜನಗಳ ಬದುಕೇನಾಗಿದೆ ಅಂತ ಚರ್ಚೆ ಇಲ್ಲ. ಯಾವುದೋ ಮುಖ್ಯಮಂತ್ರಿ ಪದವಿ ಅದೇ ಒಂದು ದೊಡ್ಡ ಒಂದು ಚರ್ಚೆಗೆ ಗ್ರಾಸವೇನಾಗಿದೆ. ನಾನು ಈ ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು, ಕಾಂಗ್ರೆಸ್ ನಾಯಕರಿಗೆ ಹೇಳ್ತಕ್ಕಂಥದ್ದು, ದಯವಿಟ್ಟು ಈ 2.5 ವರ್ಷ ಕಾಲ ಕಳೆದಿದ್ದು ಸಾಕು. 2.5 ವರ್ಷ ನೀವು ಯಾವ್ಯಾವ ರೀತಿ ನಡ್ಕೊಂಡಿದ್ದೀರಿ. ನನಗೆ ಸದ್ಯ ದಿನಗಳೆಲ್ಲ ಪ್ರೆಸ್ ಮೀಟು ಮಾಡ್ತಾ ಇರಲಿಲ್ಲ. ಆದರೆ ಈಗಿನ ಒಂದು ಪರಿಸ್ಥಿತಿಗಳಲ್ಲಿ ಜನತೆಯನ್ನು ನಾವು ಎಚ್ಚರಿಸದೇ ಇದ್ದರೆ ನಾವು ಎಲ್ಲೋ ವೈಫಲ್ಯತೆಯ ಒಂದು ಒಳಗಾಗ್ತಕ್ಕಂಥದ್ದೇನಿದೆ. ಸರ್ಕಾರಕ್ಕೆ ಹಿತವಚನ ಹೇಳ್ತಾ ಇದ್ದೇನೆ, ಅಧಿಕಾರ ಯಾರಪ್ಪನ ಆಸ್ತಿ ಅಲ್ಲ. ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯಾರು ಬೇಕಾದರೂ ನಾಡಿನ ಜನತೆ ಆಯ್ಕೆ ಮಾಡ್ತಕ್ಕಂಥ ಶಕ್ತಿ ಈ ಜನತೆಯಲ್ಲಿದೆ. ಇವತ್ತು ಬರೀ ಇದು ಯಾವುದೋ 5 ಗ್ಯಾರಂಟಿ ಕೊಟ್ಟ ತಕ್ಷಣ ಎಲ್ಲರ ಬದುಕು ಇವತ್ತು ಉತ್ತಮವಾದ ಪರಿಸ್ಥಿತಿಯಲ್ಲಿದೆ ಅಂತ ಹೇಳೋಕ್ಕಾಗಲ್ಲ. ಅದರ ಅನುಭವ ನಾನು ಪ್ರತಿದಿನ ನೋಡ್ತೇನೆ. ಇವರ 2,000 ರೂಪಾಯಿ ಕೊಡ್ತಕ್ಕಂಥದ್ದೇನಿದೆ, ಪಾಪ ಹಲವಾರು ಜನ ಹೇಳ್ತಾರೆ ಅದೇನೋ ಅದನ್ನು ಕೂಡಾಕಿ ಒಂದು ವರ್ಷದಲ್ಲಿ 20,000 25,000 ಕೂಡಾಕಿ ಅದೇನೋ ಒಂದು ಬೋರ್ವೆಲು ಸಾಲ ತಗೊಂಡು ಕೊರೆಸ್ದೆ, ಅದು ಯಾವುದೋ ಒಂದು ಟೈಲರಿಂಗ್ ಮಿಷಿನ್ ತಗೊಂಡೆ, ವಾಷಿಂಗ್ ಮಿಷಿನ್ನು, ರೆಫ್ರಿಜಿರೇಟರ್ ತಗೊಂಡು ಹೇಳ್ತಾರೆ. ಅಷ್ಟೇ ಸಾಕ? ಅದರಿಂದ ಬದುಕು ಮಾಡ್ಲಿಕ್ಕೆ ಸಾಧ್ಯವ? ಇನ್ನು ನಿನ್ನೆ ಒಂದು ಸಾಯಂಕಾಲ ನಮ್ಮ ಶಾಸಕ ಮಿತ್ರರಿಗೊಂದು ಸಭೆ ಕರೆದಿದ್ದು. ಆ ಸಂದರ್ಭದಲ್ಲಿ ಒಂದು ಹಳ್ಳಿ ಮುಕ್ತ ರೈತ ಒಬ್ಬ, ಅವ್ರ ಮಗ ಇಬ್ಬರು ಬಂದರು. ನಾನು ಮುಖ್ಯಮಂತ್ರಿಗಳಿಗೆ ಹೇಳ್ತಕ್ಕಂಥದ್ದು, ನಾನು ಇದರಿಂದ ತೃಪ್ತಿ ಪಡಬೇಡಿ, ಇನ್ನೂ ಭಾಳ ಕೆಲಸ ಇದೆ ದೇಶದಲ್ಲಿ, ರಾಜ್ಯದಲ್ಲಿ. ಅವರ ಮಗನಿಗೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಆಗಬೇಕು, ದುಡ್ಡಿಲ್ಲ, ಸರ್ಕಾರದಿಂದ ಏನು ಅವ್ರಿಗೇನು 5 ನಯಾ ಪೈಸೆ ಸಿಕ್ಕಿಲ್ಲ. ಸ್ವಂತ ಒಂದು ಮನೆ ಏನು ಕಟ್ಕೊಂಡಿದ್ದ, ಆ ಮನೆ ಮಾರಾಟ ಮಾಡಿ 22 ಲಕ್ಷಕ್ಕೆ ಮಾರಾಟ ಮಾಡಿ ಆ ಮಗನ ಉಳಿಸ್ಕೋಬೇಕು ಅಂತ ಹೇಳಿ ಆ ರೈತ ಮತ್ತೆ ಇನ್ನೇನು ದುಡ್ಡು ಶಾರ್ಟೇಜ್ ಇದೆ ಅಂತ ನನ್ನ ಮನೆಗೆ ಬಂದ್ರಲ್ಲ, ಇದೊಂದು ಉದಾಹರಣೆ ಕೊಡ್ತಾ ಇದ್ದೀನಿ. ನಿನ್ನೆ ಸಾಯಂಕಾಲ ಆಗಿರೋದು. ರಾಜ್ಯ ಹೇಗಿದೆ ಅನ್ನೋದಕ್ಕೆ, ಸಮಾಜ ಏನಿದೆ ಅಂತಕ್ಕಂಥ ಹೇಳ್ತಾ ಇದ್ದೇನೆ. ಇದೆಂಥದ್ದು ಜಾತಿ ಗಣತಿ ಅವೆಲ್ಲ ಆಮೇಲೆ ಮಾತಾಡ್ಕೊಳ್ಳೋಣ ನಿಧಾನ. ಈಗ RSSನ್ನ ಇವತ್ತು ಅವರ ಸಾರ್ವಜನಿಕ ಚಟುವಟಿಕೆಗಳು ಅವರಿಗೇನು ಬ್ಯಾನ್ ಮಾಡೋಕ್ಕಾಗಿಲ್ಲ, ಬ್ಯಾನ್ ಮಾಡೋಕ್ಕಾಗೋದು ಇಲ್ಲ. ಅವ್ರು ಹೇಳಿರೋದೇನು, ಹಲವಾರು ಸಂಘ ಸಂಸ್ಥೆಗಳು ಸರ್ಕಾರಿಯ ಅಧೀನದಲ್ಲಿರ್ತಕ್ಕಂಥ ಜಾಗಗಳಲ್ಲಿ ಆ ಪೆರೇಡ್ ಮಾಡೋದು, ಫಂಕ್ಷನ್ ಮಾಡೋದು ಮಾಡಬಾರ್ದು ಅಂತ ಏನೋ ನಿನ್ನೆ ಆದೇಶ ಸಚಿವ ಸಂಪುಟದಲ್ಲಿ ಮಾಡ್ಕೊಂಡಿದ್ದಾರೆ. ಅಷ್ಟೇ ತಾನೇ ಮಾಡಿರೋದು. ಇದೆಲ್ಲ ಯಾತಕ್ಕೆ ಇದನ್ನ ಈ ವಿಷಯಗಳಿಗೆ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ? ಕೇವಲ ರಾಜಕೀಯದ ಬಂಡವಾಳಕ್ಕೆ. ಒಂದೊಂದು ಪಕ್ಷಗಳು ಒಂದೊಂದು ರೀತಿಯಲ್ಲಿ ಇಂಥ ವಿಷಯಗಳೇ ಸಾಕು ಅವರಿಗೆ, ಅಭಿವೃದ್ಧಿ ಬೇಕಿಲ್ಲ. ಇದರ ಅವಶ್ಯಕತೆ ಏನಿದೆ? RSSನ ಮಹಾತ್ಮ ಗಾಂಧೀಜಿಯವರನ್ನ ಗೋಡ್ಸೆ ಗುಂಡಿಟ್ಟು ಕೊಂದಾಗಲೇ ಬ್ಯಾನ್ ಮಾಡಿದ್ರು. ಇದೇ ನೆಹರು ಅವರೇ ಆ ಬ್ಯಾನ್ನ ವಾಪಸ್ ತಗೊಳ್ಳಿಲ್ವಾ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ? ಅವ್ರಿಗಿಂತಲೂ ಖರ್ಗೆ, ಸಿದ್ದರಾಮಯ್ಯನ ಇವೆಲ್ಲ ಏನು ಅರ್ಥ ಏನಿದೆ ಇದರಿಂದ? ಇದು ಒಟ್ಟಾರೆ ಸಮಾಜದಲ್ಲಿ ಸಂಘರ್ಷಗಳು, ಸಮಾಜದಲ್ಲಿ ಒಬ್ಬರು ಒಬ್ಬರಿಗೆ ವಿಶ್ವಾಸದ ಕೊರತೆ ಮೂಡಿಸ್ತಕ್ಕಂಥದ್ದು ಮತ್ತು ಸಾರ್ವಜನಿಕರನ್ನ ದಾರಿ ತಪ್ಪಿಸಿ ಇವ್ರ ತಪ್ಪುಗಳನ್ನು ಮುಚ್ಕೊಳ್ತಕ್ಕಂಥದ್ದಕ್ಕೆ ಈ ಸರ್ಕಾರ ಇಂಥ ವಿಷಯಗಳಿಗೇನೆ ಕಳೆದ 2.5 ವರ್ಷದಿಂದ ಈಗ ಅದು ಎಂಥದ್ದು ನಿಮ್ಮ ಧರ್ಮಸ್ಥಳ ತಲೆಬುರುಡೆ, ತಲೆಬುರುಡೆ ನಾವು ತಂದ್ವು ವಿರೋಧ ಪಕ್ಷಗಳು. ಅವನು ಯಾವನೋ ಒಬ್ಬ 3 ಜನ ಹೋದರು, ಸಿದ್ದರಾಮಯ್ಯನವರಿಗೆ ಅರ್ಜಿ ಕೊಟ್ಟರು ತನಿಖೆ ಆಗಬೇಕು ಅಂತ. ಅರ್ಜಿ ಕೊಟ್ಟು ಪುಣ್ಯಾತ್ಮರು ಅವ್ರು ಏನಾದರು ಆ SIT ಮಾಡ್ತೀನಿ ಅಂತ ಹೇಳಿದ್ರಲ್ಲ ಸಿದ್ದರಾಮಯ್ಯನವರು, ಆ ಅರ್ಜಿ ಕೊಟ್ಟರು ಏನು ಕೊಡಲೇ ಇಲ್ಲ ಅವರು. ಇವನ್ ಯಾರನ್ನ ಸೃಷ್ಟಿ ಮಾಡ್ಕೊಂಡ್ರು ಚಿನ್ನಯ್ಯನ, ಬುರುಡೆ ಬುರುಡೆ ಅಂತ ಹೇಳಿ ಇಡೀ ರಾಜ್ಯದ ಜನಕ್ಕೆ ಎಷ್ಟು ತಿಂಗಳು ನಡೆಸಿದ್ರು ಇದು? ಬೇರೆ ವಿಷಯವೇ ಇಲ್ಲ. TV ಹಾಕಿದ್ರೆ ಬೆಳಗಿನ ಸಾಯಂಕಾಲದವರೆಗೂ ಬುರುಡೆ ಅನ್ನೋದು ಬಿಟ್ಟು ಬೇರೆ ಏನು ಇಲ್ಲೇ ಇಲ್ಲ. ಇದಕ್ಕೆಲ್ಲ ಕಾರಣ ಈ ಸರ್ಕಾರ. ಈ SIT ರಚನೆ ಮಾಡಿದಾರಲ್ಲ, ಈ SITಯಿಂದ ಚಿನ್ನಯ್ಯನೊಬ್ಬನ ಕರ್ಕೊಂಡೋಗಿ ಇಟ್ಕೊಂಡವ್ರೀಗ ಇನ್ನುಳಿದವ್ರನ್ನೆಲ್ಲ ಏನು ಮಾಡವ್ರೆ? ಇದ್ರ ಹಿಂದೆ ಅವರೆಲ್ಲ ಯಾರಾದ್ರು ಟಚ್ ಮಾಡಿದ್ದಾರೆ SIT ಅವರು ಇಲ್ಲಿವರೆಗೆ? ರಾಜಾರೋಷವಾಗಿ ಓಡಾಡ್ತಾವ್ರೆ. ಇದೊಂದು SIT ಅಂತ ಕರಿತೀರಾ? ಅದಕ್ಕೇನೋ ಬಹುಮಾನ ಬೇರೆ ಕೊಡ್ತಾರಂತೆ ಪರಮೇಶ್ವರು SIT.